ಹಾಯ್ ಫ್ರೆಂಡ್ಸ್, ಎಲ್ಲರೂ ಇಡ್ಲಿನ ಕಟ್ ಮಾಡಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾವಿವಾಗ ಟ್ರಿಪ್ ಹೋಗೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಿ. ಇದು ಇಡ್ಲಿ ಮಕ್ಕಳಿಗೆ ಹಶ್ವಾಗುತ್ತೆ ರಾತ್ರಿ ಅಂತ ಇವಾಗ ಆರೂವರೆ ಏಳು ಗಂಟೆಗೆ ಬಿಡೋದು. ಇವಾಗ ತಿಂದರು ಆದ್ರೂ ಮಕ್ಕಳು ರಾತ್ರಿ ಜರ್ನಿ ಮಾಡುವಾಗ ಹಶ್ವು ಅಂದರೆ ಏನು ಎಲ್ಲೂ ನಿಲ್ಸೋನು ಗೊತ್ತಿಲ್ಲ. ಆದರೆ ಅದಕ್ಕೋಸ್ಕರನೇ ನಾನು ಇಡ್ಲಿ ಮಾಡಿಕೊಂಡು ಇದ್ದೆ. ಅದನ್ನು ಕಟ್ ಮಾಡಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ಅಂದರೆ ಸಾಸಿವೆ, ಖಾರದ ಪುಡಿ, ಉಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಹಾಗೆ ಜರ್ನಿ ಮಾಡಬೇಕಲ್ಲ, ಮಕ್ಕಳು ತಿಂಡಿ ಕೇಳ್ತಾರೆ ಅಂದ್ಬಿಟ್ಟು ನಮ್ಮ ಯಜಮಾನ್ರು ತಿಂಡಿ ಎಲ್ಲ ಫಸ್ಟೇ ತಂದಿಕ್ಕಿದ್ರು. ಇವಾಗ ಹೋಗ್ತಾ ಇದ್ದೀರಿ ಬಸ್ಗೆ. ಅಲ್ಲಿಗೆ ಬಸ್ಗೆ ಬಸ್ ಮಾಡಿರೋದು ಯಾರೋ ಬೇರೆಯವರು ಬಸ್ ಮಾಡಿರೋದು. ಬಸ್ಸಲ್ಲಿ ಹೋಗೋದು ಒಂದು ಅರವತ್ತು ಅರವತ್ತೈದು ಜನ ಜರ್ನಿ ಮಾಡ್ತಾಯಿದ್ದೀರಿ. ನಮ್ಮ ಯಜಮಾನ್ರು ಅಲ್ಲಿ ಗಾಡಿಗೆ ಬಸ್ಗೆ ಬಿಡೋಕ್ಕೆ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾವೆಲ್ಲ ಸೀಟು ಬುಕ್ ಮಾಡಿದ್ರಿ, ಮಕ್ಕಳಿಗೆ ಸಪ್ರೇಟ್ ಸೀಟು, ನಮಗೆ ಸಪ್ರೇಟ್ ಸೀಟು. ಖುಷಿ ಆಯಿತು ನೋಡಿ. ಗಾಡಿಯಲ್ಲಿ ಹೋಗ್ತಾ ಇದ್ದೀರಿ. ಬಸ್ಸಲ್ಲಿ ಕುತ್ಕೊಂಡ್ರಿ, ಜರ್ನಿ ಸ್ಟಾರ್ಟ್ ಆಯಿತು. ಮಕ್ಕಳು ಮಾತ್ರ ತುಂಬ ಅಂದರೆ ತುಂಬಾ ಖುಷಿಪಟ್ಟರು. ಎಷ್ಟು ಖುಷಿ ಆಯಿತು ಅಂದರೆ ಡ್ಯಾನ್ಸ್ಗಳೆಲ್ಲ ಆಡಿಕೊಂಡು ತುಂಬ ಜರ್ನಿ ಎಲ್ಲ. ಈ ಬಸ್ಸಲ್ಲಿ ಜರ್ನಿ ಮಾಡ್ತಾ ಇರೋದು ನಾವು ಫಸ್ಟ್ ಟೈಮು. ಮಕ್ಕಳಿಗೆ ಮಾತ್ರ ತುಂಬಾ ಖುಷಿ ಆಯಿತು. ಡ್ಯಾನ್ಸೆಲ್ಲ ಆಡಿಕೊಂಡು ತುಂಬ ಖುಷಿಪಟ್ಟರು. ರಾತ್ರಿ ಒಂದು ಗಂಟೆವರೆಗೂ ಡ್ಯಾನ್ಸ್ಗಳು ಆಡಿಕೊಂಡು ಚೆನ್ನಾಗಿ ಹಾಡುಗಳು ಹಾಕ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನೀವು ಇದೇ ಥರ ಎಂಜಾಯ್ ಮಾಡಿದ್ದೀರಾ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇರೋದು, ಎಲ್ಲಿ ಹೋಗ್ತಿ ಎಲ್ಲೆಲ್ಲಿ ಹೋಗ್ತೀರಿ ಅಂತ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಆದರೆ ಇವಾಗ ಮಾತ್ರ ನಾವು ಜರ್ನಿ ಮಾಡೋದು ಮಾತ್ರ ಹಾಕ್ತಾಯಿದ್ದೀರಿ.
ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇರೋದು, ಎಲ್ಲೆಲ್ಲಿ ಹೋಗ್ತೀರಿ ಅಂದ್ಬಿಟ್ಟು ನಾನು ಮತ್ತೆ ಇನ್ನೊಂದು ವೀಡಿಯೋ ನೆಕ್ಸ್ಟ್ ಡೇ ಹಾಕ್ತೀನಿ, ಕಂಪಲ್ಸರಿ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಪ್ಲೀಸ್. ಯಾರೆಲ್ಲ ವಿಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮಾತ್ರ ಫೆರಿ ಮರಿಬೇಡಿ ಫ್ರೆಂಡ್ಸ್. ಈ ಥರ ಒಳ್ಳೆ ಒಳ್ಳೆ ವೀಡಿಯೋಗಳು ನೋಡಬೇಕು ಅಂದರೆ ಪ್ಲೀಸ್ ನಮ್ಮ ಸ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮಕ್ ಮಕ್ಕಳ ಜೊತೆ ದೊಡ್ಡವರು ಅಷ್ಟೇ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಾನಂತೂ ವಿಡಿಯೋ ಮುಂದೆ ಬರೋಕ್ಕಾಗಿಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ. ಇವರೆಲ್ಲ ಡ್ಯಾನ್ಸ್ ಮಾಡ್ತಾ ಇರೋದು. ಮಕ್ಕಳು ದೊಡ್ಡವರು ಮಾತ್ರನೂ, ದೊಡ್ಡ ಮಕ್ಕಳೇ ಅಲ್ಲ ದೊಡ್ಡವರು ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಹತ್ತು ಅವರು ಹನ್ನೊಂದು ಅವರ್ ಜರ್ನಿ. ನಾನು ಎಲ್ಲಿ ಹೋಗ್ತಾ ಇರೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಹೀಗೆ ನೋಡ್ತಾ ಇರಿ. ಹಾಗೆ ಆಮೇಲೆ ಬೆಳಗ್ಗೆನೇ ಹೋದ್ರಿ, ಬೆಳಗ್ಗೆ ಆರು ಆರು ಗಂಟೆಗೆಲ್ಲ ಹೋದ್ರಿ. ಆರು ಗಂಟೆ ಆರೂವರೆ ಆಗಿತ್ತು. ಮತ್ತು ಅಲ್ಲೆಲ್ಲ ರೂಮೆಲ್ಲ ಬುಕ್ ಮಾಡಿರಲಿಲ್ಲ ಫಸ್ಟೇ ಇವರು. ಯಾರೋ ಬಸ್ ಅವ್ರು ಬೇರೆಯವರು ನಮ್ಮೂರವರು ಬಸ್ ಮಾಡಿದ್ದಿದ್ದು, ಬಸ್ಸಲ್ಲಿ ಹೋಗಿದ್ದು. ತುಂಬ ಜನ ಇದ್ದರು. ಹೋಟ್ಲ್ ಹುಡ್ಕಕ್ಕೆ ಮಾತ್ರ ತುಂಬಾ ಕಷ್ಟ ಆಯಿತು. ಯಾಕಂದರೆ ಸ್ನಾನ ಮಾಡೋಕ್ಕೆಲ್ಲ ಲೇಡೀಸ್ ಎಲ್ಲ ತುಂಬ ಜನ ಇದ್ದಾರಲ್ಲ, ಅದಕ್ಕೋಸ್ಕರ ಹೋಟ್ಲೆಲ್ಲ ಬುಕ್ ಮಾಡಿರಲಿಲ್ಲ. ಸ್ನಾನಕ್ಕೆ ಮಾತ್ರ ಬೇಕಾಗಿರೋದು ಒಂದು ಎರಡು ಅವರ್ ಅಷ್ಟೇ. ನೋಡಿ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಆಯಿತು ಬಂದ್ರಿ. ರಾತ್ರಿ ಏಳುವರೆ ಎಂಟು ಗಂಟೆಗೆ ಹತ್ತಿದ್ದಕ್ಕೆ ಬೆಳಗ್ಗೆ ಆರು ಗಂಟೆಗೆ ಬಂದ್ರಿ ಅಲ್ಲಿ. ಇವಾಗ ಬಂದು ಎಲ್ಲ ಬಸ್ ಸ್ಟಾಪಲ್ಲಿ ನಿಲ್ಲಿಸ್ಬಿಟ್ಟು ಬಸ್ಗೆ ಅದೇ ರೂಮ್ಗೆ ಸ್ನಾನ ಮಾಡೋಕ್ಕೆ ರೂಮ್ ಹುಡುಕ್ತಾ ಇದ್ದಾರೆ ಪಾಪ. ಅವರೂ ಎಲ್ಲಿ ಏನು ಎಲ್ಲಿ ಸಿಗುತ್ತೆ ಅಂತ ತುಂಬ ಜನ ಇದ್ದೀರಿ, ಅರವತ್ತೈದು ಜನ ಇದ್ದೀರಿ. ಇಷ್ಟು ಜನಕ್ಕೂ ಸ್ನಾನ ಮಾಡೋಕ್ಕೆ ರೂಮ್ಗೆಲ್ಲ ಬೇಕು, ಒಂದೇ ರೂಮ್ ಹತ್ರ ಸಿಗಲ್ಲ. ಓಕೆ ಫ್ರೆಂಡ್ಸ್, ನಾಳೆ ಇನ್ನೊಂದು ವೀಡಿಯೋ ಬರುತ್ತೆ ನೋಡಿ.